ಸ್ನೇಹಿತರೆ, Media Masters ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ದೇಶ ಸಾರ್ವತ್ರಿಕ ಚುನಾವಣೆಯ ಹೊಸ್ತಿಲಲ್ಲಿ ನಿಂತಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಅನ್ನೋದು ಒಂಥರ ಜಾಗತಿಕವಾಗಿ ಕೂಡ ಚುನಾವಣಾ ವರ್ಷ ಅಂತ ಹೇಳಿದ್ರೆ ಖಂಡಿತ ತಪ್ಪಾಗೋದಿಲ್ಲ. ಈ ವರ್ಷ ರಷ್ಯಾ ಅಧ್ಯಕ್ಷರ ಆಯ್ಕೆಗೆ ಮಾರ್ಚ್ ತಿಂಗಳಲ್ಲಿ ಚುನಾವಣೆಗಳಿವೆ. ಅಮೆರಿಕ ಕೂಡ ತನ್ನ ಅಧ್ಯಕ್ಷನನ್ನ ಇದೇ ವರ್ಷ ಆಯ್ಕೆ ಮಾಡ್ಕೋಬೇಕಿದೆ. ಇಂಡೋನೇಷ್ಯಾ ಚುನಾವಣೆಯನ್ನು ಎದುರಿಸ್ತಾ ಇದೆ. ಭಾರತ ಕೂಡ ತನ್ನ ಹದಿನೇಳನೇ ಲೋಕಸಭೆಗೆ ವಿದಾಯ ಹೇಳಿದ್ದು ಹದಿನೆಂಟನೇ ಲೋಕಸಭೆಗೆ ಚುನಾವಣೆಗಳನ್ನ ಘೋಷಣೆ ಮಾಡಬೇಕಿದೆ. ಇಂಥ ಸಂದರ್ಭದಲ್ಲಿ ಕಳೆದ ಲೋಕಸಭೆಯ ಅವಧಿಯಲ್ಲಿ ಸಾಕಷ್ಟು ಸದಸ್ಯರು ನಾನಾ ವಿಷಯಗಳ ಬಗ್ಗೆ ಸರ್ಕಾರದ ಗಮನ ಸೆಳೆದಿದ್ದಾರೆ. ತಮ್ಮ ಕ್ಷೇತ್ರದ ಸಮಸ್ಯೆಗಳ ಜೊತೆ ಜೊತೆಗೆ ದೇಶದ ಸಮಸ್ಯೆಗಳ ಬಗ್ಗೆ ಕೂಡ ಸದನದಲ್ಲಿ ಚರ್ಚೆ ಮಾಡಿದ್ದಾರೆ. ಹಾಗೆ ಐದು ಸಾವಿರದ ಐದುನೂರ ಅರವತ್ತೆಂಟು ನಾನಾ ವಿಷಯಗಳು ಸದನದಲ್ಲಿ ಚರ್ಚೆ ಆಗಿವೆ. ಸಾವಿರಾರು ಪ್ರಶ್ನೆಗಳನ್ನ ವಿವಿಧ ಕ್ಷೇತ್ರಗಳ lokasabha ಸದಸ್ಯರು ಕೇಳಿದ್ದಾರೆ. ಅದಕ್ಕೆ ಸಚಿವರು ಉತ್ತರವನ್ನು ಕೊಟ್ಟಿದ್ದಾರೆ. ಹಾಗೆ ಇನ್ನೂರ ಇಪ್ಪತ್ತೆರಡು ಮಸೂದೆಗಳು ಈ ಅವಧಿಯಲ್ಲಿ ಪಾಸಾಗಿವೆ. ಆದರೆ ಈ ಐದು ವರ್ಷಗಳ ಅವಧಿಯಲ್ಲಿ ಲೋಕಸಭೆಯಲ್ಲಿ ಒಂದೇ ಒಂದು ಬಾರಿ ತುಟಿ ಕೂಡ ಬಿಚ್ಚದ ಒಂದಷ್ಟು ಸಂಸದರು ಕೂಡ ನಮ್ಮ ನಡುವೆ ಇದ್ದಾರೆ. ತಮ್ಮ ಕ್ಷೇತ್ರದ ಒಂದೇ ಒಂದು ಸಮಸ್ಯೆ ಬಗ್ಗೆ ಅವರು ಸದನದಲ್ಲಿ ಮಾತಾಡಿಲ್ಲ. ದೇಶದ ಜ್ವಲಂತ ಸಮಸ್ಯೆಗಳ ಬಗ್ಗೆ ಗಮನ ಸೆಳೆಯುವ ಯಾವ ಪ್ರಶ್ನೆಯನ್ನೂ ಕೇಳಿಲ್ಲ. ಲೋಕಸಭೆಗೆ ಬಂದ ಪುಟ್ಟ ಹೋದ ಪುಟ್ಟ ಅನ್ನೋ ಹಾಗೆ ಅಧಿವೇಶನದ ಉದ್ದಕ್ಕೂ ಮೌನ ವ್ರತಧಾರಿಗಳಾಗಿ ಕೂತ ಸಂಸದರು ಇದ್ದಾರೆ ಅಂದ್ರೆ ನೀವು ನಂಬುತ್ತೀರಾ? ಎಸ್, ಅಂಥ ಒಂಬತ್ತು ಸಂಸದರು ಈ ಬಾರಿಯ ಸದನದಲ್ಲಿ ಹೊರಹೊಮ್ಮಿದ್ದಾರೆ. ಆ ಪೈಕಿ ನಾಲ್ಕು ಜನ ನಮ್ಮ ಕರ್ನಾಟಕದವರೇ ಇದ್ದಾರೆ. ಆ ನಾಲ್ಕು ಜನರ ಪೈಕಿ ಒಬ್ಬರು ಮಾಜಿ ಫೈರ್ ಬ್ರ್ಯಾಂಡು ಇದ್ದಾರೆ. ಹಾಗಾದ್ರೆ ಯಾರು ಈ ಒಂಬತ್ತು ಮೌನಿ ಬಾಬಾಗಳು? ಅವರ ಕ್ಷೇತ್ರಗಳಲ್ಲಿ ಸಮಸ್ಯೆಗಳಿರ್ಲಿಲ್ವಾ ಅಥವಾ ಅವ್ರ ಬಳಿ ಮಾತಾಡೋದಕ್ಕೆ ಮಾತುಗಳಿರ್ಲಿಲ್ವಾ? ಸ್ಪೀಕರ್ ಇವರಿಗೆ ಮಾತಾಡೋದಕ್ಕೆ ಅವಕಾಶವನ್ನೇ ಕೊಡ್ಲಿಲ್ವಾ? ಬನ್ನಿ ನೋಡೋಣ. ಗೆಳೆಯರೆ, ಚುನಾವಣೆಗೆ ನಿಂತ ಅಭ್ಯರ್ಥಿಗಳು ಮತದಾನದ ಟೈಮಲ್ಲಿ ಮನಸ್ಸಿಗೆ ಬಂದ ಹಾಗೆ ಜನರಿಗೆ ಆಶ್ವಾಸನೆಗಳನ್ನ ಕೊಡ್ತಾ ಹೋಗ್ತಾರೆ. ನಮ್ಮನ್ನು ಗೆಲ್ಲಿಸಿದ್ರೆ ನಾವು ಹಾಗೆ ಮಾಡ್ತೀವಿ, ಹೀಗೆ ಮಾಡ್ತೀವಿ ಅಂತ ಬಾಯಿ ತುಂಬಾ ಹೇಳ್ತಾರೆ. ಸುಳ್ಳುಗಳಲ್ಲೇ ಸೌಧ ಕಟ್ತಾರೆ. ಅಗತ್ಯ ಬಿದ್ರೆ ಯಾರ ಮನೆಗೆ ಬೇಕಾದರೂ ಮಾತಲ್ಲೇ ಬೆಂಕಿ ಹಚ್ಚಿಸಿ ಬಿಡೋ ತಾಕತ್ತು ಕೂಡ ನಮ್ಮ ರಾಜಕಾರಣಿಗಳಿಗಿರುತ್ತೆ. ಇನ್ನು ಇಲ್ಲಿ ಮೀಡಿಯಾಗಳನ್ನ, ಕ್ಯಾಮರಾಗಳನ್ನ ನೋಡಿದ ಕೂಡಲೇ ಇರೋದು ಇಲ್ಲದ್ದು ಎಲ್ಲವನ್ನೂ ಹೇಳಿಕೊಂಡು ಬಿಡುವ ಜನ ಕೂಡ ಸಾಕಷ್ಟಿದ್ದಾರೆ. ಹೀಗೆ ಮಾತಲ್ಲೇ ಮನೆ ಮತ್ತೊಂದು ಕಟ್ಟಿ ಚುನಾವಣೆಗೆ ಸ್ಪರ್ಧಿಸುವ ಈ ನಾಯಕರನ್ನ ನಾವು ಮತ ಕೊಟ್ಟು ಸಂಸತ್ತಿಗೆ ಆರಿಸಿ ಕಳುಹಿಸಿಕೊಡ್ತೀವಿ. ಇವರನ್ನ ಅಲ್ಲಿಗೆ ಕಳುಹಿಸುವುದೇ ನಮ್ಮ ಸಮಸ್ಯೆಗಳ ಬಗ್ಗೆ ದನಿಯಾಗ್ಲಿ, ರಾಜ್ಯದ ಹಕ್ಕುಗಳ ಬಗ್ಗೆ, ಅಗತ್ಯಗಳ ಬಗ್ಗೆ ಕೇಂದ್ರದ ಗಮನ ಸೆಳೀಲಿ ಅಂತ. ಆ ಕೆಲಸಕ್ಕಾಗಿನೇ ಇವರಿಗೆ ನಮ್ಮ ತೆರಿಗೆ ಹಣದಲ್ಲಿ ವೇತನವನ್ನು ಕೊಡ್ತಾರೆ. ಅದು ಕೂಡ ಅಷ್ಟಿಷ್ಟೇನಲ್ಲ, ಕನಿಷ್ಠ ಅಂದ್ರೂ ಒಬ್ಬೊಬ್ಬ ಸಂಸದ ಪ್ರತಿ ತಿಂಗಳು ಒಂದು ಕಾಲು ಲಕ್ಷ ರೂಪಾಯಿವರೆಗೆ ವೇತನವನ್ನು ತಗೋತಾನೆ. ಇರೋದಕ್ಕೆ ಮನೆ, ಓಡಾಡೋದಕ್ಕೆ ಕಾರು, ಮೊಬೈಲ್ ಬಿಲ್ಲು, ಉಚಿತ ವೈದ್ಯಕೀಯ ಸೌಲಭ್ಯ, ಹೀಗೆ ಸಂಬಳದ ಜೊತೆ ಜೊತೆಗೆ ಹಲವಾರು ಸವಲತ್ತುಗಳನ್ನು ಕೊಡ್ಲಾಗತ್ತೆ. ಇಷ್ಟೆಲ್ಲ ಕೊಡೋದು ಯಾಕೆ ಅಂದ್ರೆ ದೆಹಲಿಯ parliment ಗೆ ಹೋಗಿ ಅಲ್ಲಿ ತಮ್ಮ ಕ್ಷೇತ್ರದ ಜನರ ಸಮಸ್ಯೆಗಳ ಬಗ್ಗೆ ಗಮನ ಸೆಳೆದು ಜನರ ಕೆಲಸನ ಮಾಡಲಿ ಅಂತ. ಆದ್ರೆ ಅದ್ ಯಾಕೋ ಗೊತ್ತಿಲ್ಲ ರೀ, ಗೆಲ್ಲೋವರಿಗೆ ಬಾಯಿ ತುಂಬಾ ಬೇಕಾಗಿದ್ದು ಬ್ಯಾಡದ್ದು ಎಲ್ಲದನ್ನೂ ಮಾತಾಡೋ ಸಂಸದರಲ್ಲಿ ಕೆಲವರು ಮಾತಾಡ್ಲೇಬೇಕಾದ ಜಾಗದಲ್ಲಿ ಮೌನಕ್ಕೆ ಜಾರಿ ಬಿಡ್ತಾರೆ. ಅಲ್ಲಿದೆ ನಮ್ಮನೆ, ಇಲ್ಲಿ ಬಂದೆ ಸುಮ್ಮನೆ ಅನ್ನೋ ಹಾಗೆ ಬಾಯಿ ಕೂಡ ಬಿಡದೆ ಸುಮ್ಮನೆ ಕೂತು ಬಿಡೋದು ಇದೆ. ಎಲ್ರೂ ಹಿಂಗೆ ಅಂತಲ್ಲ, ಕೆಲವರು ಮಾತೇ ಮಂತ್ರಾಲಯ ಅನ್ನೋ ಹಾಗೆ ಅಲ್ಲಿ ಇಲ್ಲಿ ಎಲ್ಲಾ ಕಡೆನೂ ಮಾತೇ ಮಾತಾದ್ರೆ, ಇನ್ನು ಕೆಲವರು ಮಾತಾಡಿದ್ರೆ ಹೋಯ್ತು, ಮುತ್ತು ಹೊಡೆದ್ರೆ ಹೋಯ್ತು ಅನ್ನೋ ಹಾಗೆ ಮೌನವಾಗಿ ಉಳಿದು ಬಿಡ್ತಾರೆ. ಮೊನ್ನಿನ ಹದಿನೇಳನೇ ಲೋಕಸಭೆಯಲ್ಲಿ ಇಂಥ ಮೌನಿ ಬಾಬಾಗಳು ಒಂಬತ್ತು ಮಂದಿ ಪತ್ತೆಯಾಗಿದ್ದಾರೆ. ಇವರು ಕಳೆದ ಐದು ವರ್ಷದ ಅವಧಿಯಲ್ಲಿ ಒಂದೇ ಒಂದು ಬಾರಿ ಕೂಡ ಬಾಯಿ ತೆರೆದಿಲ್ಲ, ಯಾವುದೇ ಪ್ರಶ್ನೆಗಳನ್ನ ಕೇಳಿಲ್ಲ, ಯಾವುದಕ್ಕೂ ವಿರೋಧವನ್ನು ವ್ಯಕ್ತಪಡಿಸಿಲ್ಲ, ಏನನ್ನೂ ಕೇಳಿಲ್ಲ, ಏನನ್ನೂ ಹೇಳಿಲ್ಲ. ಹಾಗಾದ್ರೆ ಆ ಮಹಾನ್ ಸಾಧಕರು ಯಾರು? ಬನ್ನಿ ನೋಡೋಣ. ಗೆಳೆಯರೆ, ನೀವು ಹಿಂದಿ ಸಿನಿಮಾಗಳನ್ನ ಹೆಚ್ಚಾಗಿ ನೋಡಿದೀರಾ ಆದ್ರೆ ನಿಮಗೆ ಸನ್ನಿ ಡಿಯೋಲ್ ಹಾಗೂ ಶತ್ರುಘ್ನ ಸಿನ್ಹಾ ಇಬ್ಬರು ಗೊತ್ತಿದ್ದೇ ಗೊತ್ತಿರ್ತಾರೆ. ಸಿನಿಮಾದಲ್ಲಿ ದೊಡ್ಡ ದೊಡ್ಡ ಡೈಲಾಗ್ಗಳನ್ನ ಹೊಡೆಯುವ, ಲಕ್ಷಾಂತರ ಅಭಿಮಾನಿಗಳನ್ನು ಹೊಂದಿರುವ ಈ ಇಬ್ಬರು lokasabha ಸದಸ್ಯರು ಕೂಡ. ಸನ್ನಿ ಡಿಯೋಲ್ ಪಂಜಾಬ್ನ ಗುರುದಾಸ್ಪುರ್ lokasabha ಕ್ಷೇತ್ರವನ್ನು ಪ್ರತಿನಿಧಿಸಿದ್ರೆ, ಪಶ್ಚಿಮ ಬಂಗಾಳದ ಅಸನ್ಸೋಲ್ ಕ್ಷೇತ್ರದಿಂದ ಎರಡ್ ಸಾವಿರದ ಇಪ್ಪತ್ತೆರಡರ ಉಪಚುನಾವಣೆಯಲ್ಲಿ ಟಿಎಂಸಿ ಪಕ್ಷದಿಂದ ಸ್ಪರ್ಧಿಸಿ ಶತ್ರುಘ್ನ ಸಿನ್ಹಾ ಆಯ್ಕೆ ಆದರು. ಆದರೆ ಇಬ್ಬರು ಕೂಡ ಹದಿನೇಳನೇ ಲೋಕಸಭೆಯ ಅವಧಿಯಲ್ಲಿ ಒಂದೇ ಒಂದು ಡೈಲಾಗ್ ಅನ್ನು ಹೇಳಿಲ್ಲ. ಅವ್ರ ಜೊತೆಗೆ ಪಶ್ಚಿಮ ಬಂಗಾಳದ ತಾಮ್ಲೂಕ್ lokasabha ಕ್ಷೇತ್ರದ ಸಂಸದ ದಿಬ್ಯೇಂದು ಅಧಿಕಾರಿ ಕೂಡ ಈ ಲಿಸ್ಟ್ ಅಲ್ಲಿ ಸ್ಥಾನ ಪಡ್ಕೋತಾರೆ. ಇವರು ಪಶ್ಚಿಮ ಬಂಗಾಳದ ವಿಪಕ್ಷ ನಾಯಕ ಸುವೇಂದು ಅಧಿಕಾರಿ ಅವರ ಕಿರಿಯ ಸಹೋದರ. ಉಳಿದ ಹಾಗೆ ಅಸ್ಸಾಂನ ಲಖಿಂಪುರ್ ಬಿಜೆಪಿ ಸಂಸದ ಪ್ರಧಾನ್ ಬರುವಾ ಹಾಗೂ ಉತ್ತರ ಪ್ರದೇಶದ ಗೋಶಿ ಕ್ಷೇತ್ರದಿಂದ ಆರಿಸಿ ಬಂದಿರುವ ಬಿಎಸ್ಪಿ ಸಂಸದ ಅತುಲ್ ರಾಯ್ ಕೂಡ ಮಾತು ಮರೆತ ಸಂಸದರ ಪಟ್ಟಿಯಲ್ಲಿ ಸ್ಥಾನವನ್ನು ಪಡ್ಕೊಂಡಿದ್ದಾರೆ. ಸ್ನೇಹಿತರೆ, ಇಲ್ಲಿ ವಿಶೇಷ ಅಂದ್ರೆ ಈ ಲಿಸ್ಟ್ ಅಲ್ಲಿರೋ ಉಳಿದ ನಾಲ್ಕು ಸಂಸದರು ನಮ್ಮ ಕರ್ನಾಟಕದವರು. ಅಯ್ಯೋ ಪಾಪ, ಯಾರೋ ಹೊಸದಾಗಿ ಆಯ್ಕೆಯಾಗಿ ಬಂದಿರೋ ಸಂಸದರು ಇರಬೇಕು, ಅನುಭವದ ಕೊರತೆ, ಭಾಷೆ ಗೊತ್ತಿರೋದಿಲ್ಲ, ಹಿಂಗಾಗಿ ಮಾತಾಡಿಲ್ಲ ಅಂತ ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ. ಈ ನಾಲ್ಕು ಜನ ರಾಜ್ಯದ ಹಿರಿಯ ಸಂಸದರು, ಅನುಭವಿ ರಾಜಕಾರಣಿಗಳು ಕೂಡ. ಆ ಪೈಕಿ ಒಬ್ಬರು ನಮ್ಮ ಚಿಕ್ಕಬಳ್ಳಾಪುರ ಕ್ಷೇತ್ರದ ಸಂಸದ ಬಿ ಎನ್ ಬಚ್ಚೇಗೌಡ, ಬೆಂಡಿಗನಹಳ್ಳಿ ನಾರಾಯಣಗೌಡ ಬಚ್ಚೇಗೌಡ. ಬಚ್ಚೇಗೌಡ ರಾಜ್ಯದ ಹಿರಿಯ ರಾಜಕಾರಣಿಗಳ ಪೈಕಿ ಒಬ್ಬರು. ಇವರ ರಾಜಕೀಯ ಜೀವನ ಶುರುವಾಗಿದ್ದು ಜನತಾ ಪಾರ್ಟಿಯಿಂದ. ಸಾವಿರದ ಒಂಬೈನೂರ ಎಪ್ಪತ್ತೆಂಟು, ಎಂಬತ್ತೈದು, ತೊಂಬತ್ನಾಲ್ಕು, ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು, ಎರಡು ಸಾವಿರದ ಎಂಟು ಹೀಗೆ ರಾಜ್ಯ ವಿಧಾನಸಭೆಗೆ ಐದು ಬಾರಿ ಹೊಸಕೋಟೆ ಕ್ಷೇತ್ರದಿಂದ ಬಚ್ಚೇಗೌಡ ಆರಿಸಿ ಬಂದರು. ಎರಡ್ ಸಾವಿರದ ಹದಿನಾಲ್ಕರ lokasabha ಚುನಾವಣೆಯಲ್ಲಿ ಪರಾಭವವನ್ನು ಅನುಭವಿಸಿದ್ದ ಗೌಡರು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸಂಸದರಾಗಿ ಆಯ್ಕೆಯಾಗಿ ಐದು ವರ್ಷ ಅದಿನ್ನೇನೇನು ಮಾಡಿದ್ರು ಆ ದೇವರಿಗೆ ಗೊತ್ತು. ಈ ಬಾರಿ ನಾನು ಸ್ಪರ್ಧೆ ಮಾಡೋದಿಲ್ಲ ಅಂತ ಹೇಳೋ ಮೂಲಕ ಅವರು ಪುಣ್ಯ ಕಟ್ಕೋತಾ ಇದ್ದಾರೆ. ಆದ್ರೆ ಕಳೆದ ಐದು ವರ್ಷಗಳ ಕಾಲ ಅವರು ಸಂಸತ್ತಲ್ಲಿ ಒಂದೇ ಒಂದು ಮಾತನ್ನು ಆಡೋದಕ್ಕೆ ಹೋಗಿಲ್ಲ.
ಇನ್ನು ಉತ್ತರ ಕನ್ನಡ ಕ್ಷೇತ್ರದ ಸಂಸದ ಅನಂತಕುಮಾರ ಹೆಗಡೆ ಈ ಪಟ್ಟಿಲಿರೋ ಎರಡನೇ ಮಹಾನಾಯಕರು. ಅನಂತಕುಮಾರ್ ಹೆಗಡೆ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಮೊದಲ ಬಾರಿಗೆ ಉತ್ತರ ಕನ್ನಡ ಕ್ಷೇತ್ರದಿಂದ ಸಂಸತ್ತಿಗೆ ಆರಿಸಿ ಬಂದರು. ಆನಂತರ ಸತತವಾಗಿ ಆರು ಬಾರಿ ಸಂಸದರಾಗಿದ್ದಾರೆ. ಅಭಿಮಾನಿಗಳಿಂದ ಹಿಂದೂ ಫೈರ್ ಬ್ರ್ಯಾಂಡು, ಹಿಂದೂ ಹುಲಿ, ಸಿಂಹ ಅಂತೆಲ್ಲ ಕರೆಸ್ಕೊಳ್ಳೋ ಅನಂತಕುಮಾರ್ ಹೆಗಡೆ ಬೈಲಲ್ಲಿ ನಿಂತ್ರೆ ಬಾಯಿ ತುಂಬಾ ಬೆಂಕಿನೇ ಉಗುಳ್ತಿದ್ದವರು. ಆದ್ರೆ ಸಂಸತ್ತಲ್ಲಿ ಮಾತ್ರ ಬಾಯಿಗೆ ಸೈಲೆನ್ಸರ್ ಅನ್ನ ಅಳವಡಿಸ್ಕೊಂಡು ಕೂತಿದ್ದಾರೆ. ಅಲ್ಲಿ ಐದು ವರ್ಷ ಬರೀ ಮೌನ. ಪಾಪ ಮೂವತ್ತು ವರ್ಷಗಳಿಂದ ಸತತವಾಗಿ ಸಂಸದರಾಗಿದ್ದವರು ಕಣ್ರಿ, ಏಕತಾನತೆ ಬೇಸರವಾಗಿ ಹೋಗಿರತ್ತೆ. ಹಿಂಗಾಗಿ ಕಳೆದ ಐದು ವರ್ಷ ಅವರು ರೆಸ್ಟ್ ಅಲ್ಲೇ ಇದ್ಬಿಟ್ರು. ಅದಕ್ಕೆ ಸರಿಯಾಗಿ ಪಾಪ ಒಂದಷ್ಟು ದಿನಗಳ ಕಾಲ ಅವರ ಆರೋಗ್ಯ ಬೇರೆ ಸರಿ ಇರಲಿಲ್ಲ. ಹೀಗಾಗಿ ಅವರು ಈ ಬಾರಿ ಮಾತಾಡ್ಲಿಲ್ಲ. ಇನ್ನು ಕಳೆದ ಮೂವತ್ತು ವರ್ಷಗಳಿಂದ ಸಂಸದರಾಗಿರುವ ಅನಂತಕುಮಾರ ಹೆಗಡೆ ಕ್ಷೇತ್ರಕ್ಕಾದ್ರೂ ಏನಾದರೂ ಮಾಡಿದಾರಾ ಅನ್ನೋ ಪ್ರಶ್ನೆಗೆ ಅವರ ಕ್ಷೇತ್ರದ ಜನಾನೇ ಉತ್ತರಿಸಬೇಕು. ದಯವಿಟ್ಟು ಆ ಥರದ ಸಾಧನೆಗಳೇನಾದರೂ ಇದ್ರೆ ಅದನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಯಾಕೆಂದ್ರೆ ಉತ್ತರ ಕನ್ನಡ ಅನ್ನೋದು ಇವತ್ತಿಗೂ ಒಂದು ಒಳ್ಳೆ ವೈದ್ಯಕೀಯ ವ್ಯವಸ್ಥೆ ಕೂಡ ಇಲ್ಲದ ಜಿಲ್ಲೆ ಅನ್ನೋದನ್ನ ನಾನು ಕೇಳಿದ್ದೀನಿ. ಹೀಗಾಗಿ ಅನಂತಕುಮಾರ ಹೆಗಡೆ ಅವರೇನಾದರೂ ವಿಶೇಷವಾಗಿ ಅಲ್ಲಿ ಕೆಲಸ ಮಾಡಿದ್ರೆ ದಯವಿಟ್ಟು ಅದನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಇನ್ನು ಮಾತನಾಡದ ಸಂಸದರ ಪಟ್ಟಿಯಲ್ಲಿ ಸ್ಥಾನ ಪಡ್ಕೊಂಡಿರೋ ಕನ್ನಡದ ಮೂರನೇ ಸಂಸದ ವಿಜಯಪುರ ಕ್ಷೇತ್ರದ ರಮೇಶ್ ಸಿ ಜಿಗಜಿಣಗಿ. ಇನ್ನು ಈ ಜಿಗಜಿಣಗಿ ಕೂಡ ಸುಮಾರು ಮೂವತ್ತು ವರ್ಷಗಳ ಕಾಲ ಸತತವಾಗಿ ಸಂಸದರಾಗಿದ್ದವರು. ನೀವು ಬಿಜಾಪುರ ಬಾಗಲಕೋಟೆಯಲ್ಲಿ ಜಿಗಜಿಣಗಿ ಮುತ್ಯಾನ ಹೆಸರು ಹೇಳಿ ನೋಡಿ, ಜನ ತರಾವರಿ ಕಥೆಗಳನ್ನ ಹೇಳ್ತಾರೆ. ಅವರ ಚಲಾಕಿತನದ ಬಗ್ಗೆ, ಮಾತಿನ ಮೋಡಿಯ ಬಗ್ಗೆ ವೈವಿಧ್ಯಮಯ ಕಥೆಗಳಲ್ಲಿ ಕೇಳೋದಕ್ಕೆ ಸಿಗುತ್ತವೆ. ಆದ್ರೆ ಈ ಐದು ವರ್ಷ ಸಂಸತ್ತಲ್ಲಿ ಜಿಗಜಿಣಗಿ ಮಾತಾಡಿದ್ದನ್ನ ಕೇಳಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಹೋಗ್ಲಿ, ಬಿಜಾಪುರಕ್ಕೆ ಜಿಗಜಿಣಗಿ ಕೇಂದ್ರದಿಂದ ಏನಾದ್ರೂ ತಂದ್ರ ಅದನ್ನ ಅವರೇ ಹೇಳ್ಕೋಬೇಕು. ಯಾಕೆಂದ್ರೆ ಅಂಥದ್ದೇನು ಕಣ್ಣಿಗಂತೂ ಕಾಣ್ತಾ ಇಲ್ಲ. ಇನ್ನು ಕೊನೆಯದಾಗಿ ಚಾಮರಾಜನಗರ ಕ್ಷೇತ್ರದ ಸಂಸದ ವಿ ಶ್ರೀನಿವಾಸ್ ಪ್ರಸಾದ್. ಶ್ರೀನಿವಾಸ್ ಪ್ರಸಾದ್ ಕೂಡ ಕರ್ನಾಟಕ ರಾಜ್ಯದ ಹಿರಿಯ ರಾಜಕಾರಣಿಗಳ ಪೈಕಿ ಒಬ್ರು. ಸಾಕಷ್ಟು ಬಾರಿ ವಿಧಾನಸಭೆಗೆ ಆರಿಸಿ ಬಂದಿದ್ದಾರೆ. ಹಾಗೆ ಚಾಮರಾಜನಗರ ಕ್ಷೇತ್ರದಿಂದ lokasabha ಸದಸ್ಯರಾಗಿ ಆಯ್ಕೆಯಾಗಿರುವ ಶ್ರೀನಿವಾಸ್ ಪ್ರಸಾದ್ ಅವರು ಕೂಡ ಈ ಬಾರಿ ಸಂಸತ್ತಲ್ಲಿ ಮಾತೇ ಆಡದ ಸಂಸದರ ಪಟ್ಟಿಯಲ್ಲಿ ಸ್ಥಾನವನ್ನು ಪಡ್ಕೊಂಡಿದ್ದಾರೆ. ಇನ್ನು ಈ ಒಂಬತ್ತು ಮಂದಿ ಮೌನಿ ಬಾಬಾಗಳಿದಾರಲ್ಲ, ಇವ್ರ ಪೈಕಿ ಆರು ಜನ ಕನಿಷ್ಠ ಪಕ್ಷ ಲಿಖಿತ ಪ್ರಶ್ನೆಗಳನ್ನಾದರೂ ಸಂಸತ್ತಲ್ಲಿ ಕೇಳಿದ್ದಾರೆ. ಆದ್ರೆ ನಮ್ಮ ಬಿಜಾಪುರದ ಜಿಗಜಿಣಗಿ ಮುತ್ಯ, ಬಿ ಎಸ್ ಪಿಯ ಸಂಸದ ಅತುಲ್ ರಾಯ್ ಹಾಗೂ ಶತ್ರುಘ್ನ ಸಿನ್ಹಾ ಆ ಕಷ್ಟವನ್ನು ಕೂಡ ತಗೊಳ್ಳೋದಕ್ಕೆ ಹೋಗಿಲ್ಲ. ಹದಿನೇಳನೇ lokasabha ಅವಧಿಯಲ್ಲಿ ದೀರ್ಘಕಾಲ ಜಿಗಜಿಣಗಿ ಅವರು ಅನಾರೋಗ್ಯ ಸಮಸ್ಯೆಗೀಡಾಗಿದ್ರಂತೆ. ಇನ್ನು ಮತ್ತೊಬ್ಬ ಸಂಸದರು ಬಹುಕಾಲ ಜೈಲಲ್ಲೇ ಇದ್ರಂತೆ. ಹೀಗಾಗಿನೇ ಇವರು ಮಾತನಾಡೋದಕ್ಕೆ ಸಾಧ್ಯ ಆಗಿಲ್ಲ ಅಂತ ಹೇಳಲಾಗುತ್ತೆ. ಗೆಳೆಯರೆ, P R S legislative research ಅನ್ನೋ ಎನ್ ಜಿ ಒ ಮಾಡಿರೋ ಸರ್ವೆ ಪ್ರಕಾರ ಹದಿನೇಳನೇ lokasabha ಯಲ್ಲಿ ಸಂಸದರು ಒಟ್ಟು ನಲವತ್ತೈದು ಚರ್ಚೆಗಳಲ್ಲಿ ಭಾಗಿಯಾಗಿದ್ದಾರೆ. ಅದರಲ್ಲಿ ಕೂಡ ಕೇರಳ ಹಾಗೂ ರಾಜಸ್ಥಾನದ ಸಂಸದರು ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ ಅಂತ ಆ ವರದಿಯಲ್ಲಿ ಉಲ್ಲೇಖ ಮಾಡಲಾಗಿದೆ. ಇನ್ನು ನಮ್ಮ karnatkada ವಿಷಯಕ್ಕೆ ಬಂದ್ರೆ, ನಮ್ಮ ರಾಜ್ಯ ಅತ್ಯದ್ಭುತ ಸಂಸದೀಯ ಪಟುಗಳನ್ನು ಕೊಟ್ಟ ರಾಜ್ಯ. ನಮ್ಮ ದೇವೇಗೌಡರು ಈ ದೇಶದ ಪ್ರಧಾನಿ ಕೂಡ ಆಗಿದ್ರು. ಈಗ ತೊಂಬತ್ತೆರಡು ತೊಂಬತ್ಮೂರು ಇರಬೇಕು ಅವರಿಗೆ ವಯಸ್ಸು. ಈ ವಯಸ್ಸಲ್ಲಿ ಕೂಡ rajyasabha ಯಲ್ಲಿ ಎದ್ದು ನಿಂತ್ಕೊಳ್ಳೋದಕ್ಕೆ ಸಾಧ್ಯವಾಗದೇ ಇದ್ರು ಅವರ ಮಾತುಗಳು ಕಡಿಮೆ ಆಗಿಲ್ಲ, ಅದರ ಹರಿತ ಕೂಡ ಕಡಿಮೆ ಆಗಿಲ್ಲ. ಆದ್ರೆ ಮಾತೇ ಆಡೋದು ಒಂಬತ್ತು ಮಂದಿ ಪೈಕಿ ನಮ್ಮ ರಾಜ್ಯದ ನಾಲ್ವರು ಇದ್ದಾರೆ. ಆ ಪೈಕಿ ಒಬ್ಬರು ಲಿಖಿತ ಪ್ರಶ್ನೆಗಳನ್ನ ಕೇಳೋದಕ್ಕೆ ಕೂಡ ಹೋಗಿಲ್ಲ ಅನ್ನೋದಿದೆಯಲ್ಲ, ಇದು ಯಾಕೋ ಸ್ವಲ್ಪ ಕಸಿ ಬಿಸಿಗೆ ಕಾರಣ ಆಗತ್ತೆ. ಮಾತು ಆಡೋದಿಲ್ಲ, ಕೆಲಸನೂ ಮಾಡೋದಿಲ್ಲ ಅನ್ನೋ ಥರದವರು ಮತ್ತೆ ಮತ್ತೆ ಚುನಾವಣೆಗೆ ಸ್ಪರ್ಧಿಸೋದು ಯಾಕೆ? ಯಾರದ್ದೋ ಅಲೆಯಲ್ಲಿ ದೆಹಲಿಯವರೆಗೆ ತೇಲುಕೊಂಡು ಹೋಗಿ ಸುಮ್ಮನೆ ಇದ್ದು ಅಲ್ಲಿಂದ ವಾಪಸ್ಸು ಬರೋದು ಯಾಕೆ? ಕೆಲಸ ಮಾಡೋ ಯುವಕರಿಗಾದರೂ ಟಿಕೆಟ್ ಸಿಗ್ಲಿ, ರಾಜ್ಯದ ಬಗ್ಗೆ ಕಾಳಜಿ ಕಳಕಳಿ ಇರೋರು ಆರಿಸಿ ಬರಲಿ ಅಲ್ವಾ? ಇದು ಗೆಳೆಯರೆ ನಮ್ಮ ಹದಿನೇಳನೇ ಸಂಸತ್ತಿನ ಒಂಬತ್ತು ಮೌನಿ ಬಾಬಾಗಳ ಕುರಿತಾದ ಒಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ karnatka.